ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ರೆಸಿಪಿ ಬನಾನಾ ಬನ್ಸು. ಇದು ಮಂಗಳೂರು ಕಡೆ, ಈ ಮಲೆನಾಡು ಕಡೆಗಳೆಲ್ಲ ತುಂಬ ಫೇಮಸ್ ಇದು. ಸ್ವೀಟಾಗೂ ಇರುತ್ತೆ ಇದು. ಇದ್ರ ಹೆಸರು ಬನಾನಾ ಬನ್ಸ್ ಅಂತ. ಇದನ್ನು ಚಟ್ನಿ ಜೊತೆನೂ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಆ್ಯಕ್ಚುಲಿ ಇದು ಮುಂಚೆನೇ ಸ್ವೀಟಾಗಿರುತ್ತೆ, ಮಕ್ಕಳಿಗೆ ಕೊಟ್ಟರೆ ಹಾಗೆ ತಿನ್ಕೊಂಡ್ಬಿಡ್ತಾರೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ, ಏನೇನು ಬೇಕು ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಮುಖ್ಯ ಇಂಗ್ರೀಡಿಯೆಂಟ್ಸ್ ಬಾಳೆಹಣ್ಣು. ಇದ್ರ ಹೆಸರೇ ಬನಾನಾ ಬನ್ಸ್ ಆಗಿರೋದ್ರಿಂದ ಇದಕ್ಕೆ ಬಾಳೆಹಣ್ಣು ಬೇಕೇ ಬೇಕು. ನಾನು ಮುಂಚೆನೇ ಬಾಳೆಹಣ್ಣನ್ನು ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಫೋರ್ ಕಲರು ಆಯಿತು ಅಥವಾ ಮಿಕ್ಸ್ ಮಾಡುವಂಥ ಮಿಕ್ಸರಲ್ಲಾದರೂ ಚೆನ್ನಾಗಿ ಅದನ್ನು ಮಿಕ್ಸಿಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರು ನಡೆಯುತ್ತೆ. ಬಟ್ ಮಿಕ್ಸಿಲಾದರೆ ತುಂಬ ತಿ ತುಂಬ ತಿನ್ನಾಗ್ಬಿಡುತ್ತೆ ಅಂತ ನಾನು ಮಿಕ್ಸಿಲಿ ಮಾಡ್ಕೊತಾ ಇಲ್ಲ, ಆದಷ್ಟು ಕೈಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹಣ್ಣು ಈ ಥರ ಈ ಥರ ಹಣ್ಣಾಗಿರಬೇಕು. ಚುಕ್ಕಿ ಚುಕ್ಕಿ ಬಾಳೆಹಣ್ಣಾದರೆ ಇನ್ನೂ ಟೇಸ್ಟ್ ಬರುತ್ತೆ. ನಾನು ಅದನ್ನೆಲ್ಲ ಚೆನ್ನಾಗಿ ಬಾಳೆಹಣ್ಣನ್ನು ನಾನಿಲ್ಲಿ ನಾಲ್ಕು ಜನಕ್ಕಾಗೋಷ್ಟು ಮಾಡ್ತಾ ಇರೋದ್ರಿಂದ ಒಂದು ಫೋರ್ ಫೈವ್ ಬಾಳೆಹಣ್ಣು ತೊಗೋತಾ ಇದ್ದೀನಿ. ಉದ್ದುದ್ದದು ಪಚ್ಚ ಬಾಳೆ, ಪುಟ್ಟ ಬಾಳೆಹಣ್ಣಾದರೂ ತೊಗೋಬೋದು, ಬಟ್ ಚೆನ್ನಾಗಿ ಹಣ್ಣಾಗಿರಬೇಕು. ಬಾಳೆಹಣ್ಣನ್ನು ಚೆನ್ನಾಗಿ ಗಂಟು ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಸಿಗಬಾರ್ದು. ನಾನು ಅದಕ್ಕೆ ಈಗ ಅದ್ರ ಜೊತೆನೇ ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಬೇಕು. ಈಗ ಒಂದು ನಾನು ನಾಲ್ಕೈದು ಬಾಳೆಹಣ್ಣು ತೊಗೊಂಡ್ರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ಆಮೇಲೆ ನಾನೊಂದು ಮೂರು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ತುಂಬ ಇಂಪಾರ್ಟೆಂಟ್ ಇದಕ್ಕೆ, ಏಕೆಂದರೆ ಒಂದು ಒಳ್ಳೆ ಘಮ ಕೊಡುತ್ತೆ, ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ತಿನ್ನುವಾಗ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ಉಪ್ಪು ಜಾಸ್ತಿ ಹಾಕ್ಕೊಳ್ಳಲ್ಲ, ಸ್ವಲ್ಪ ರುಚಿಗೋಸ್ಕರ ಉಪ್ಪು ಹಾಕ್ಕೋತೀನಿ ಅಷ್ಟೇ. ಮತ್ತು ಸ್ವಲ್ಪ ಸೋಡಾ, ನಾನಿದು ನಾಲ್ಕೈದು ಬಾಳೆಹಣ್ಣಿಗೆ ಇಷ್ಟು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸೋಡಾ, ಸೋಡಾ ಏನಕ್ಕೆ ಅಂದರೆ ಸ್ವಲ್ಪ ಉಬ್ಕೊಂಡು ಬರಲಿ ಅನ್ನೋ ಕಾರಣದಿಂದ ಅಷ್ಟೇ. ಸಕ್ಕರೆ ನಿಮಗೆ ಸ್ವೀಟ್, ಬಾಳೆಹಣ್ಣು ಮುಂಚೆನೇ ಸ್ವೀಟ್ ಇರುತ್ತೆ. ಈ ಶುಗರ್ ಪೇಷಂಟೆಲ್ಲ ಇದ್ದರೆ ನೀವು ಬಾ ಸಕ್ಕರೆನ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಮಕ್ಕಳಿಗೆಲ್ಲ ಸ್ವಲ್ಪ ಸ್ವೀಟ್ ಇದ್ರೇ ತಿನ್ನೋಕ್ಕೆ ಇಷ್ಟಪಡ್ತಾರಲ್ವ, ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೋತೀನಿ ಬೇಕಾದರೆ. ಸಕ್ಕರೆಯನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು ಅಷ್ಟೇ. ಚೆನ್ನಾಗಿ ಗಂಟು ಇಲ್ಲದೆ ಇರೋ ಥರ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈ ಥರ ನೀಟಾಗಿ ಕಲಿಸ್ತಾ ಇದ್ದೀನಿ ನೋಡಿ.
ಅಂದರೆ ಇದನ್ನು ಮುಂಚೆನೇ ಈ ಥರ ಎಲ್ಲ ನೀಟಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ನಾನಿಷ್ಟು ಒಂದು ಬೌಲಷ್ಟು ಮೊಸರು ಹಾಕೋತಾ ಇದ್ದೀನಿ. ಒಂದು ಬೌಲಷ್ಟು ಮೊಸರು, ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೋಬೋದು, ನನಗೆ ಸಾಕು ಅನಿಸುತ್ತೆ. ಆಮೇಲೆ ನಾನು ಅದೇ ಬೌಲಲ್ಲಿ ಮೊಸರು ತೊಗೊಂಡಿರೋ ಬೌಲಲ್ಲೇ ಮೈದಾ ಹಿಟ್ಟನ್ನು ತೊಗೋತಾ ಇದ್ದೀನಿ. ಆ ಮೊಸರನ್ನ ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಅದೆಲ್ಲ ಕಡೆ ಚೆನ್ನಾಗಿ ಹಿಡಿಬೇಕು. ಈಗ ಅದಕ್ಕೇ ನಾನು ಮೈದಾ ಹಿಟ್ಟನ್ನು ತೊಗೋತಾ ಇದ್ದೀನಿ. ಇದಕ್ಕೆ ಗೋಧಿ ಹಿಟ್ಟು ಹಾಕಿನೂ ಕೂಡ ಮಾಡ್ಬೋದು. ನಾನು ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ, ಬೇಕಾಗತ್ತೆ ಅಂಥೇಳಿ. ಇನ್ನೊಂದು ದಿನ ಬೇಕಾದರೂ ಫ್ರಿಜ್ಜಲ್ಲಿ ಇಟ್ಟು ಅದನ್ನು ಅದಕ್ಕೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡು ಇನ್ನೊಂದು ದಿನ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ನಡೆಯುತ್ತೆ. ಈಗ ನಾನು ಅದಕ್ಕೆ ಒಂದು ಬೌಲಷ್ಟು ಮೈದಾ ಹಾಕ್ಕೋತಾ ಇದ್ದೀನಿ. ಮತ್ತೊಂದು ಬೌಲ್ ಹಾಕ್ಕೋತೀನಿ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀವು ನೋಡಿ ಹಾಕ್ಕೋಬೇಕು. ಮಾಡುವಾಗಲೇ ಅಡುಗೆಯಲ್ಲಿ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಮಾಡುವಾಗಲೇ ಗೊತ್ತಾಗ್ಬಿಡುತ್ತೆ ಅದಕ್ಕೆ ಎಷ್ಟು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಂತ. ನಾನಿಲ್ಲಿ ಸ್ಮಾಲ್ ಬೌಲಲ್ಲಿ ಒಂದು ಐದು ಬೌಲಷ್ಟು ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಕಲಿಸ್ಬೇಕು. ತುಂಬ ಮೆತ್ತಗೂ ಕೂಡ ಆಗಬಾರ್ದು. ಇದನ್ನು ನಾನು ಆ್ಯಕ್ಚುಲಿ ರಾತ್ರಿನೇ ಇದನ್ನು ಕಲಸಿ ಇಟ್ಕೊತೀನಿ ಬೆಳಗ್ಗೆ ತಿಂಡಿಗೆ, ಬ್ರೇಕ್ಫಾಸ್ಟ್ಗೆ. ಒಂದು ಸಿಕ್ಸ್ ಅವರ್ಸ್ ಅಟ್ಲೀಸ್ಟ್ ಇದನ್ನು ನೆನಿಬೇಕು. ನಾನು ಬೆಳಗ್ಗೆ ಈಸಿ ಆಗಲಿ ಅಂತ ರಾತ್ರಿಯೇ ನೆನೆಸಿ ನೆನೆಸಿಡ್ತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಬಿಟ್ಟು ಅದನ್ನು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಗೆ ಸವ್ ಎಣ್ಣೆ ಹಾಕ್ಕೋಬಾರ್ದು ಇದಕ್ಕೆ ಕಲಸುವಾಗ. ಎಲ್ಲ ಕಲಸಾದ್ಮೇಲೆ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಇದನ್ನು ನಾನೀಗ ರಾತ್ರಿ ಇಡೀ ಮುಚ್ಚಿಡ್ತೀನಿ ಬೆಳಗ್ಗೆ ಟಿಫನ್ಗೆ. ಹ್ಞೂ ನೋಡಿ, ನಾನೀಗ ಬೆಳಗ್ಗೆ ತಿಂಡಿಗೆ ಈ ಥರ ರೆಡಿಯಾಗಿದೆ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಬಂದಿದೆ, ಕೈಗೆ ಅಂಟ್ತಾ ಇಲ್ಲ. ಈಗ ಅದನ್ನು ನಾನು ಉಂಡೆ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಅದು ಎಷ್ಟು ಚೆನ್ನಾಗಿ ಬಂದಿದೆ, ಕೈಗೆ ಅಂಟ್ತಾ ಇಲ್ಲ. ಉಂಡೆ ಮಾಡ್ಕೊಂಡು ಅದನ್ನು ನಾನೀಗ ಲಟ್ಟಿಸ್ತಾ ಇದ್ದೀನಿ, ಎಲೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪ ತುಂಬ ತಿನ್ನಾಗಿ ಮಾಡಿದ್ರೆ ಬೇಗ ಇದಾಗ್ಬಿಡುತ್ತೆ, ಉಬ್ಕೊಳ್ಳಲ್ಲ. ಸ್ವಲ್ಪ ದಪ್ಪನೇ ಇರಲಿ, ಪೂರಿ ಥರ. ಎಣ್ಣೆ ಕಾದಿದೆ, ತುಂಬ ಎಣ್ಣೆ ಕಾಯಿಸ್ಬೇಡಿ, ಅದು ಸ್ವಲ್ಪ ಸಿ ಬೇಗ ಇದಾಗ್ಬಿಡುತ್ತೆ. ಹಾಕ್ತಾಯಿದ್ದೀನಿ ನಾನಿವಾಗ. ನೋಡಿ, ಸ್ವಲ್ಪ ಎಣ್ಣೆ ಅದು ಕಾದಿರೋದ್ರಿಂದ ಈ ಥರ ತುಂಬ ಡಾರ್ಕ್ ಬ್ರೌನ್ ಆಗಿಬಿಡ್ತು. ಸ್ವಲ್ಪ ಎಣ್ಣೆ ನೋಡಿಕೊಂಡು ತುಂಬ ಮೀಡಿಯಮ್ ಎಣ್ಣೆನ ಕಾಯಿಸ್ಕೊಂಡು ಹಾಕಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಉಬ್ಕೊಂಡ್ಬಿಟ್ಟಿದೆ. ಈ ಥರ ಉಬ್ಬಬೇಕು. ನೋಡಿ, ಈ ಥರ ಎಷ್ಟು ಉಬ್ಕೊಂಡಿದೆ. ಪೂರಿ ರೆಡಿ ಆಯಿತು ತಿನ್ನೋಕ್ಕೆ. ಬನಾನಾ ಬನ್ಸ್ ತಿನ್ನೋದಕ್ಕೆ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ತಿಳಿಸಿ. Thanks for watching. Thank you.